ಹಲೋ, ವಿ ಕೆ ನಿಜವಾಸ್ತು ಚಾನಲ್ಗೆ ಸುಸ್ವಾಗತ. ವೀಕ್ಷಕರಿಗೆ ಶುಭಾಶಯಗಳು. ಓಂ ಶ್ರೀ ವೀರಭದ್ರೇಶ್ವರಾಯ ನಮಃ. ಓಂ ಶ್ರೀ ಪರಮಪೂಜ್ಯ ಸುವರ್ಣಗಿರಿ ವಿರಕ್ತಮಠ ಒಳಬಳ್ಳಾರಿ ಚನ್ನಬಸವ ಮಹಾಸ್ವಾಮಿಗಳಿಗೆ ನಮೋ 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 ನಮೋ. ಈಗಾಗಲೇ ನಾನು ತಿಳಿಸಿರುವಂತೆ ಪರಮಪೂಜ್ಯ ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ವಾಸಸ್ಥಳದ ಬಗ್ಗೆ, ಅಲ್ಲಿರುವಂಥ ವಾಸ್ತುಶಾಸ್ತ್ರದ ಬಗ್ಗೆ, ಅವರಿಗೆ ಎಂಥ ಸ್ಥಳವು ಅವರ ತಪಸ್ಸಿನ ಶಕ್ತಿಯಿಂದ ಆ ಸ್ಥಳವು ದೊರಕಿದೆ ಎಂದರೆ ಅದು ಅವರ ತಪಸ್ಸಿನ ಶಕ್ತಿಯಿಂದ ಅಂಥ ಒಳ್ಳೆಯ ಸ್ಥಳವು ದೊರಕಿದೆ ಎಂದು ಹೇಳಬಹುದು, ಸಿಕ್ಕಿದೆ ಎಂದು ಹೇಳಬಹುದು. ಅದಕ್ಕೆ ಮುಖ್ಯವಾಗಿ ಹೇಳಬೇಕಂತಂದರೆ ಪರಮಪೂಜ್ಯ ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ಅವರು ಪ್ರಥಮ ಪದದಲ್ಲಿ ಅವರು ಒಂದು ಚಿಕ್ಕ ಮಠದಲ್ಲಿ ವಾಸಿಸುತ್ತಿದ್ದರು. ಆ ಚಿಕ್ಕ ಮಠಕ್ಕೆ ಮುಖ್ಯವಾಗಿ ಉತ್ತರದ ಬಲಭಾಗದಲ್ಲಿ ಈಶಾನ್ಯದಲ್ಲಿ ಒಂದು ಬಾವಿ ಇತ್ತು. ಆ ಬಾವಿ ಎಂಬುದು ಈ ಮಟ್ಟಕ್ಕೆ, ಉನ್ನತವಾದ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಮುಖ್ಯ ಕಾರಣ. ಯಾವಾಗಲೂ ಮಠಕ್ಕಾಗಲಿ, ಮಂದಿರಕ್ಕಾಗಲಿ, ಮನೆಗಾಗಲಿ, ಯಾವುದಕ್ಕೆ ಆಗಲಿ ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯದಲ್ಲಿ ನೀರಿನ ಸಂಪು, ಬಾವಿಯಾಗಲಿ, ಬೋರ್ವೆಲ್ಲಾಗಲಿ, ಯಾವುದೇ ಆಗಲಿ ಇದ್ದರೆ ಈ ರೀತಿ ಉನ್ನತವಾದ ಮಟ್ಟಕ್ಕೆ ಹೋಗುತ್ತದೆ ಎಂಬುದು ಪರಮಪೂಜ್ಯ ಶ್ರೀ ಚನ್ನಬಸವ ಮಹಾಸ್ವಾಮಿಗಳ ಅವರ ದಿವ್ಯ ಶಕ್ತಿಯಿಂದ ಆ ಮಠವು ವಾಸ್ತುಶಾಸ್ತ್ರದ ಪ್ರಕಾರ ಇದ್ದ ಕಾರಣ ಅದೆಷ್ಟು ಉನ್ನತವಾದ ಮಟ್ಟಕ್ಕೆ ತಲುಪಿದೆ ಎಂದರೆ ಅದು ಹೇಳಲಿಕ್ಕೆ ಅಸಾಧ್ಯವಾದ ಮಾತು. ಇನ್ನು ಅಭಿವೃದ್ಧಿಯ ಪಥದತ್ತ ನಡೆಯುತ್ತದೆ ಮಠ. ಯಾವಾಗಲೂ ಪ್ರತಿ ವರ್ಷ, ಪ್ರತಿನಿತ್ಯ, ಪ್ರತಿದಿನ ಮಠವನ್ನು ಇನ್ನು ಕಟ್ಟಡವನ್ನು ಕಟ್ಟುತ್ತಿದ್ದಾರೆ. ಒಳ್ಳೆಯ ವಾಸ್ತುಶಾಸ್ತ್ರದ ಪ್ರಕಾರ ನಡೆಯುತ್ತದೆ ಎಂದರೆ ಅಲ್ಲಿ ಇರುವಂಥ ಮಠದಲ್ಲಿ ಪಕ್ಕದ ಪೂರ್ವ ಈಶಾನ್ಯದಲ್ಲಿ ಬಾವಿಯ ಸಂಪಿನಿಂದ ಅದು ಇಷ್ಟೊಂದು ಅಭಿವೃದ್ಧಿ ಹೊಂದಲಿಕ್ಕೆ ಮುಖ್ಯವಾದ ವಿಷಯ. ಯಾವಾಗಲೂ ಮಠಕ್ಕಾಗಲಿ ಮಂದಿರಕ್ಕಾಗಲಿ ಒಳ್ಳೆಯ ಸ್ಥಳದಲ್ಲಿ ಅಡಿಗೆ ಮನೆ ಇರಬೇಕು, ಒಳ್ಳೆಯ ಸ್ಥಳದಲ್ಲಿ ನೀರಿನ ಸಂಪಿರಬೇಕು, ಬಾವಿ ಬೋರ್ವೆಲ್ ಇರಬೇಕು ಎಂಬುದು ಅದು ಮುಖ್ಯವಾದ ವಿಷಯ. ಅದಕ್ಕೆ ಅಲ್ಲಿ ಪರಮಪೂಜ್ಯ ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ನೆಲೆಸಿರುವಂಥ ಅಂದಿನ ಕಾಲದಲ್ಲಿ ಅದು ಪೂರ್ವ ಈಶಾನ್ಯದಲ್ಲಿ, ಉತ್ತರ ಭಾಗದಲ್ಲಿ, ಉತ್ತರ ಈಶಾನ್ಯ ಪೂರ್ವ ಈಶಾನ್ಯ ಭಾಗದಲ್ಲಿ ಅಲ್ಲಿ ಆ ನೀರಿನ ಬಾವಿ ಇರುವುದರಿಂದ ಈ ಮಟ್ಟಕ್ಕೆ ಅದು ಅಭಿವೃದ್ಧಿಗೆ ತೆಗೆದುಕೊಂಡು ಹೋಗುವುದಕ್ಕೆ ಆ ಮುಖ್ಯ ಕಾರಣ ಆ ಬಾವಿಯು ಸಂಪು ಎನ್ನುವುದು ಹೇಳಲಿಕ್ಕೆ ನಾನು ಇಷ್ಟಪಡುತ್ತೇನೆ. ನೋಡಿ ಹೇಗಿರುತ್ತದೆ ಎಂದರೆ, ಒಂದು ಬಾವಿಯಾಗಲಿ ಸಂಪಾಗಲಿ ಇದಾಗಲಿ ಯಾವ ಭಾಗದಲ್ಲಿ ಇರಬೇಕು ಆ ಭಾಗದಲ್ಲಿ ಇದ್ದರೆ ಅದು ಎಷ್ಟು ಉನ್ನತವಾದ ಮಟ್ಟಕ್ಕೆ ಹೋಗುತ್ತದೆ ಎನ್ನುವುದಕ್ಕೆ ಇದು ವಾಸ್ತುಶಾಸ್ತ್ರವೇ ಕಾರಣ. ಕೆಲವೊಬ್ಬರು ಅನ್ನುತ್ತಿರಬಹುದು, ಏ ಹೇಗಿದೆ ಆಗಿದೆ. ನೋಡಿ, ಇತರಾದಿ ಮಠಗಳಲ್ಲಿ ತಮ್ಮ ತಮ್ಮ ಮಠಗಳಲ್ಲಿ ಯಾವ ಭಾಗದಲ್ಲಿ ನೀರಿನ ಸಂಪಿರಬಹುದು, ಯಾವ ಭಾಗದಲ್ಲಿ ಅಡಿಗೆ ಮನೆ ಇರಬಹುದು, ವಿರುದ್ಧ ದಿಕ್ಕಿಗೆ ತಮ್ಮ ಮಠಗಳಲ್ಲಿ ಇದ್ದರೆ ಅದು ಕೆಲವೇ ದಿನಗಳು ಮಾತ್ರ ಉನ್ನತವಾದ ಮಟ್ಟಕ್ಕೆ ಮುಟ್ಟಬಹುದು. ತರವಾತ ಅಂದರೆ ಮುಂದಿನ ದಿನಗಳಲ್ಲಿ ಅದು ಅಭಿವೃದ್ಧಿಯ ಪಥದಿಂದ ಹಿನ್ನಡೆಯಾಗುತ್ತದೆ. ಇದು ಅದೆಷ್ಟು ಮಠ ಮಂದಿರಗಳನ್ನು ನಾನು ನೋಡಿದ್ದೇನೆ. ಇದರ ಬಗ್ಗೆ, ವಾಸ್ತುಶಾಸ್ತ್ರದ ಬಗ್ಗೆ ಪ್ರತಿಯೊಂದು ಮಠ ಮಂದಿರಗಳನ್ನು ನಾನು ವೀಕ್ಷಣೆ ಮಾಡುತ್ತಿದ್ದೇನೆ, ನೋಡುತ್ತಿದ್ದೇನೆ. ಯಾವಾಗಲೂ ಪ್ರವಾಸ ಮಾಡಿ ಅಲ್ಲಿ ಇರುವಂಥ ವಾಸ್ತುಶಾಸ್ತ್ರದ ಬಗ್ಗೆ, ಅಭಿವೃದ್ಧಿಯ ಬಗ್ಗೆ ಮುನ್ನಡೆಯುತ್ತದೆ ಎಂಬ ವಿಷಯವಾಗಿ ನಾನು ಕೂಲಂಕುಷವಾಗಿ ನೋಡಿ ಆ ಮಠದಲ್ಲಿ ಆಗಲಿ ಮಂದಿರಕ್ಕಾಗಲಿ ಹಿನ್ನಡೆ ಯಾಕೆ ಇರುತ್ತದೆ ಎಂಬುದು, ಅಲ್ಲಿ ವಾಸ್ತು ದೋಷ ಏನು ಇರುತ್ತದೆ ಎಂಬುದು ನಾನು ಕೂಲಂಕುಷವಾಗಿ ನೋಡಿ ಬಂದಿದ್ದೇನೆ. ಅದೇ ರೀತಿ ಈಗ ಇದೇ ಪೂಜ್ಯ ಶ್ರೀ ಚನ್ನಬಸವ ಮಹಾಸ್ವಾಮಿಗಳ ಮುಖ್ಯ ಮಠಕ್ಕೆ, ಮಂದಿರಕ್ಕೆ ಈಶಾನ್ಯ ಭಾಗದಲ್ಲಿ ನೀರಿನ ಸಂಪು ಬಾವಿ ಇರುವುದು ಅಂದಿನ ಕಾಲದಲ್ಲಿ ಇತ್ತು. ಅದು ಇಂದು ಒಳ್ಳೆಯ ಸ್ವಚ್ಛವಾಗಿ ಮಾಡಿ ಅದನ್ನು ಚೆನ್ನಾಗಿ ಇಟ್ಟುಕೊಂಡಿದ್ದಾರೆ. ಅದಕ್ಕೆ ಆ ಮಠವು ಅಭಿವೃದ್ಧಿಯು ಹೊಂದಲಿಕ್ಕೆ ಮುಖ್ಯವಾದ ಕಾರಣ ಅಲ್ಲಿರುವಂಥ ಬಾವಿಯೇ. ಅದಕ್ಕೆ ಅಭಿವೃದ್ಧಿಯ ಪಥದಕ್ಕೆ ತೆಗೆದುಕೊಂಡು ಹೋಗುವಂಥ ಬಾವಿಯೇ ಮುಖ್ಯ ಕಾರಣ. ಆ ಈಶಾನ್ಯ ಭಾಗದಲ್ಲಿ ಇರುವಂಥ ಬಾವಿಯ ನೀರನ್ನು ಮಠ ಮಂದಿರಗಳಿಗೆ ಆಗಲಿ ಮನೆಗಾಗಲಿ ಉಪಯೋಗ ಮಾಡಿದರೆ ಅಲ್ಲಿ ಅವರಿಗೆ ಪ್ರತಿನಿತ್ಯ ಒಳ್ಳೆಯ ಕೊಡುಗೆಯನ್ನು ಕೊಡುತ್ತದೆ.
ಈಶಾನ್ಯ ಭಾಗದಲ್ಲಿ ಇರುವಂಥ ನೀರಿನ ಸಂಪಿನಿಂದ ಸ್ನಾನವಾಗಲಿ ಅಥವಾ ಮಡಿಯಾಗಲಿ ಅಥವಾ ಕುಡಿಯುವುದಾಗಲಿ ಮಾಡಿದರೆ ಅದು ಒಳ್ಳೆಯ ಆರೋಗ್ಯ, ಒಳ್ಳೆಯ ನಡೆ ನುಡಿ, ಅಭಿವೃದ್ಧಿಯ ಪಥದತ್ತ ಸಾಗುತ್ತದೆ. ಇದು ಅದೆಷ್ಟೋ ದಿನಗಳಿಂದ ಇರುವಂಥ ಸುಮಾರು ಒಂದು ಅಂದಾಜಿನ ಪ್ರಕಾರ ಒಂದು ಶತಮಾನದಿಂದ ಇರುವಂಥ ಬಾವಿ ಆ ಮಠಕ್ಕೆ, ಮಂದಿರಕ್ಕೆ ಅದೆಷ್ಟು ಕೊಡುಗೆ ಕೊಟ್ಟಿದೆ ಎಂದರೆ ಅದರ ಆ ಬಾವಿಯ ಮಹಿಮೆನೇ ಇಂದು ಈ ಮಠವು ಇಷ್ಟು ಅಭಿವೃದ್ಧಿಯಾಗಿದೆ ಎಂದು ನಾನು ಹೇಳುತ್ತೇನೆ. ಈಗಾಗಲೇ ತಿಳಿಸಿರುವಂತೆ ನನಗೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೆ ಶೇರ್ ಮಾಡಿ. ಇದರ ಬಗ್ಗೆ ಕೂಲಂಕುಷವಾಗಿ ಮಾಹಿತಿಯನ್ನು ಜನರು ತಿಳಿದುಕೊಂಡು ತಮ್ಮ ಮನೆಯಾಗಲಿ, ಮಠವಾಗಲಿ, ಮಂದಿರವಾಗಲಿ, ಆಸ್ಪತ್ರೆಗಳಾಗಲಿ, ಅಂಗಡಿಯಾಗಲಿ, ಹೋಟೆಲ್ಲಾಗಲಿ, ಯಾವುದೇ ಆಗಲಿ ವಾಸ್ತುಶಾಸ್ತ್ರದ ಪ್ರಕಾರ ಇದ್ದರೆ ಅಲ್ಲಿ ಎಷ್ಟೇ ದುಡಿದರೂ ಎಷ್ಟೇ ಬಂದರೂ ಅದು ಒಳ್ಳೆಯ ಅಭಿವೃದ್ಧಿಯತ್ತ ಇರುತ್ತದೆ. ನೀನು ದುಡಿಮೆ ಜಾಸ್ತಿ ಆಗಿರಬಹುದು, ಕಡಿಮೆ ಆಗಿರಬಹುದು. ಮಠದಲ್ಲಿ ಭಕ್ತರು ಬರುವಂಥ ಕೊಡುಗೆ ಕೊಡುವುದು ಸ್ವಲ್ಪ ಕೊಟ್ಟರೂ ಅದು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುತ್ತದೆ. ಮುಖ್ಯವಾದ ವಿಷಯ ಅಂದರೆ ಸದ್ಬಳಕೆಯಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಇದ್ದರೆ ಮಠವಾಗಲಿ, ಮಂದಿರವಾಗಲಿ, ಆಸ್ಪತ್ರೆಯಾಗಲಿ, ಹೋಟೆಲ್ಲಾಗಲಿ, ಉದ್ದಿಮೆಯಾಗಲಿ, ಅದು ಎಂಥ ಆಫೀಸಾಗಲಿ, ಯಾವುದೇ ಆಗಿರಲಿ, ವಾಸ್ತು ನಿಯಮದ ಪ್ರಕಾರ ಇರಲೇಬೇಕು. ಇದ್ದರೆ ಮಾತ್ರ ಅದು ಅಭಿವೃದ್ಧಿ ಹೊಂದುತ್ತದೆ. ಅದಕ್ಕೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ ಎಂದು ಹೇಳುತ್ತಾ ಮುಂದಿನ ವಿಡಿಯೋದ ಬಗ್ಗೆ ಪರಮಪೂಜ್ಯ ಶ್ರೀ ಚನ್ನಬಸವ ಮಹಾಸ್ವಾಮಿಗಳ ವಾಸಸ್ಥಳದ ಬಗ್ಗೆ, ವಾಸಸ್ಥಾನದ ಬಗ್ಗೆ, ವಾಸ್ತು ಬಗ್ಗೆ ಏನಿದೆ, ಹೇಗಿದೆ ಎಂಬುವುದು ಮುಖ್ಯವಾದ ಒಂದು ವಿಷಯವು. ಅವರು ಲಿಂಗೈಕ್ಯರಾದ ಸ್ಥಳ, ಅವರು ಲಿಂಗೈಕ್ಯರಾದ ಸ್ಥಳ ಅದು ಎಷ್ಟು ಕೊಡುಗೆಯನ್ನು ಕೊಡುತ್ತದೆ ಎಂದು ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ.